ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ತಾಲೂಕಿನ ಅರಳಿಗನೂರು ಗ್ರಾಮದಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಮೈದಾನದ ಕೊರತೆ, ಕೊಠಡಿಗಳ ಶಿಥಿಲತೆ, ಶಿಕ್ಷಕರ ಕೊರತೆಯಿಂದ ಬಳಲ್ತಾ ಇದ್ದು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ. ಗ್ರಾಮದಲ್ಲಿ 1952ರಲ್ಲಿ ಸ್ಥಾಪನೆಗೊಂಡಿರುವ ಶಾಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಕಳೆದ ವರ್ಷ 340ಕ್ಕೂ ಹೆಚ್ಚಿನ ದಾಖಲಾತಿ ಮೂಲಭೂತ ಸಮಸ್ಯೆಗಳ ಕೊರತೆಯಿಂದಾಗಿ ಪ್ರಸಕ್ತ 300ಕ್ಕೆ ಕುಸಿಯುವ ಭೀತಿ ಹೆಚ್ಚಾಗಿದೆ. ಒಟ್ಟು 8 ಕೊಠಡಿಯಲ್ಲಿ 2 ಕೊಠಡಿಗಳು ಮಾತ್ರ ಸುಸಜ್ಜಿತವಾಗಿದ್ದು 6 ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿ ಇವೆ. ಬಯಲಿನಲ್ಲೇ ವಿದ್ಯಾಭ್ಯಾಸ ಮಾಡುವಂತಾಗಿದ್ದು ಮಳೆ ಬಂದರೆ ಒಂದೇ ಕೊಠಡಿಯಲ್ಲಿ 2-3 ತರಗತಿಯನ್ನ ನಡೆಸುವ ಅನಿವಾರ್ಯತೆ ಎದುರಾಗಿದೆ. ಮಳೆಯಿಂದ ತಪ್ಪಿಸಿಕೊಳ್ಳಲು ಶಾಲಾ ಕೊಠಡಿಯಲ್ಲಿ ತೆರಳಿದ್ರೆ ಮಳೆಯಿಂದ ಸೋರುವ ನೀರಿನ ಹನಿಯಿಂದಾಗಿ ಎಲ್ಲಂದರಲ್ಲಿ ಬಿರುಕು ಬಿಟ್ಟಿರುವ ಮೇಲ್ಛಾವಣಿ ಅಪಾಯದ ಆತಂಕವನ್ನ ಉಂಟು ಮಾಡಿದೆ. ಪ್ರಾಥಮಿಕ ಶಾಲೆಯಲ್ಲಿ 2016ರಿಂದ ಪ್ರೌಢಶಾಲೆಯನ್ನ ತೆರೆಯಲಾಗಿದೆ. ಮಕ್ಕಳಿಗೆ ಪ್ರಯೋಗಾಲಯ, ಗಣಕಯಂತ್ರ, ಸ್ಮಾರ್ಟ್ ತರಗತಿಯನ್ನು ನಡೆಸಲು ಸೂಕ್ತ ಕೊಠಡಿಗಳು ಇಲ್ಲದೆ ಶೈಕ್ಷಣಿಕವಾಗಿ ಹಿಂದುಳಿಯುವಂತಾಗಿದೆ. ಗ್ರಾಮದಲ್ಲಿ ಮತ್ತೊಂದು SWS ಸರ್ಕಾರಿ ಶಾಲೆಯ ನೂತನ ಕಟ್ಟಡ ನಿರ್ಮಾಣ ಕಾರ್ಯದಿಂದಾಗಿ ಸಮುದಾಯ ಭವನದಲ್ಲಿ ತರಗತಿ ನಡೆಸಲಾಗ್ತಾ ಇದೆ. ಒಂದೇ ಕಟ್ಟಡದಲ್ಲಿ ಅಡುಗೆ ಮಾಡೋದು, ದಾಸ್ತಾನು ಸಂಗ್ರಹ ಮತ್ತು 1ರಿಂದ 3ನೇ ತರಗತಿಗಳನ್ನ ನಡೆಸಲಾಗ್ತಾ ಇದ್ದು ಏನಾದರೂ ಅವಘಡಗಳು ಸಂಭವಿಸುವ ಮುನ್ನವೇ ಎಚ್ಚರ ವಹಿಸಬೇಕಾಗಿದೆ. ಇನ್ನು ಮುಂದಾದರೂ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕು. ಆಮೆಗತಿಯಲ್ಲಿ ಸಾಗಿರುವ ಕಟ್ಟಡ ಕಾಮಗಾರಿಗೆ ವೇಗ ಹೆಚ್ಚಿಸಬೇಕು ಅಂತ ಗ್ರಾಮಸ್ಥರು ಆದ ನೀಲಕಂಠೇಗೌಡ ಇನ್ನಿತರರು ಆಗ್ರಹವಾಗಿದೆ.
ಸರ್, ನಮ್ಮ ಹೆಸರು ಹುಸೇನ್ ಪೀರ್ ಸಾಹೇಬ್ ಅಂತೇಳಿ, ಸರ್ಕಾರಿ ಪ್ರೌಢಶಾಲೆ ಅರಳಿಗನೂರು ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯನಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಶಾಲೆ 2015-16ರಿಂದ ಪ್ರೌಢಶಾಲೆ ಪ್ರಾರಂಭ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಸಹಿತ ನಮಗೆ ಯಾವುದೇ ಬಿಲ್ಡಿಂಗ್ ಇರಲಾರ್ದ ಕಾರಣಕ್ಕೆ ನಾವು ಪ್ರಾಥಮಿಕ ಶಾಲಾ ಬಿಲ್ಡಿಂಗ್ನಲ್ಲಿ ಇದುವರೆಗೂ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ನಮಗೆ ಈಗ ಬಿಲ್ಡಿಂಗ್ ಸಹಿತ ಸ್ಯಾಂಕ್ಷನ್ ಆಗಿ ನಮಗೆ ಇರುವಂಥ ಸ್ವಂತ ಜಾಗದಲ್ಲಿ 1 ಎಕರೆದಲ್ಲಿ ಈಗ ಬಿಲ್ಡಿಂಗ್ ಸ್ಟಾರ್ಟ್ ಆಗಿದೆ. ಸ್ಟಾರ್ಟ್ ಆಗಿ ಈಗಾಗಲೇ 2 ತಿಂಗಳಲ್ಲಿ ಸ್ವಲ್ಪ ಕೆಲಸ ಸ್ವಲ್ಪ ನಿಧಾನವಾಗಿಯೇ ಸಾಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಸ್ವಲ್ಪ ಇದು ಬೇಗ ಆಯಿತು ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಅನುಕೂಲ ಆಕತಿ ಅನ್ನುವಂಥದ್ದು. ಬೇಗ ಈ ಬಿಲ್ಡಿಂಗ್ ಆಯಿತು ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ಮತ್ತು ಇಲ್ಲುವಂಥ ಪ್ರಾಥಮಿಕ ಶಾಲೆಗೂ ಸಹಿತ ಅನುಕೂಲ ಆಕತಿ ಸರ್. ಜೊತೆಯಲ್ಲಿ ಇಲ್ಲಿ ಪ್ರಾಥಮಿಕ ಶಾಲೆಗೂ ಸಹಿತ ಬಿಲ್ಡಿಂಗ್ಗಳ ಕೊರತೆ ಇದ್ದು ಅವು ಸಹಿತ ಈಗಾಗಲೇ ದುರಸ್ತಿಯ ಹಂತದಲ್ಲಿ ಇವೆ. ಇವನ್ನು ಸಹಿತ ಸ್ವಲ್ಪ ದುರಸ್ತಿ ಮಾಡಿಸಿಕೊಟ್ರೆ ಸರ್ಕಾರ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಗ್ರಾಮಕ್ಕೆ ಭಾಳ ಅನುಕೂಲ ಆಕತಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಶಾಲೆಯ ಸರ್ವಾಂಗೀಕರಣ ಒಂದು ಅಭಿವೃದ್ಧಿಗೆ ಆಗ್ಬೇಕಂತಂದ್ರೆ, ಈ ಇಷ್ಟೊಂದು ಮಕ್ಕಳು ಇಲ್ಲಿ ಇಷ್ಟು ಶಾಲ್ಯಾಗ ಓದ್ತಾ ಇದ್ದೇವೆ ಅಂದ್ರೆ ನಾವು ಒಳ್ಳೆಯ ಶಿಕ್ಷಕರಿದ್ದಾರೆ, ಒಳ್ಳೆಯ ಮಾಸ್ಟ್ರ್ ಇದ್ದಾರೆ. ಆ ದೃಷ್ಟಿಯಿಂದ ಒಂದು ಒಳ್ಳೆಯ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗೈತೆ. ಮುಂದಿನ ದಿನಗಳಲ್ಲಿ ಇವು ಏನೇ ಬಿಲ್ಡಿಂಗ್ಗಳು ಏನಿದಾವಲ್ಲ, ಇವೆಲ್ಲ ಸಮಸ್ಯೆಗಳು ಡೆಮನೇಸ್ ಮಾಡಿ ಆದಷ್ಟು ಬೇಗ ಇಲ್ಲಿಯವರೆಗೆ ಹೇಳ್ಕೊಂತ ಬಂದರೆ ಯಾರೂ ಒಂದು ಇಲ್ಲಿಯವರೆಗೆ ಏನು ಮೈಗೆ ಹಚ್ಕೊಂಡಿಲ್ಲ. ಆ ದೃಷ್ಟಿಯಿಂದ ತಾವೆಲ್ಲರೂ ಒಂದು ಗಮನಕ್ಕೆ ಹಾಕ್ಕೊಂಡು ಅತಿ ಶೀಘ್ರದಲ್ಲೇ ಒಂದು ಒಳ್ಳೆಯ ಕೆಲಸ ಆಗೋ ಪ್ರಯತ್ನ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಒಂದು ಸ್ಕೂಲ್ ಬಿಲ್ಡಿಂಗ್ ನಡೆಯಕತ್ತೈತಿ, ಸ್ವಲ್ಪ ನಿಧಾನವಾಗೈತೆ. ಆದರೂ ಸ್ವಲ್ಪ ಫಾಸ್ಟಾಗಿ ನಡೆದ್ರೆ ಇಲ್ಲಿ ಶಾಲೆ ಮಕ್ಕಳಿಗೆ ಸುತ್ತ ಭಾಳ ಅನುಕೂಲ ಆಗ್ತತೆ. ಆ ದೃಷ್ಟಿಯಿಂದ ಇಲ್ಲಿ ಡ್ಯಾಮಿನೇಸ್ ಇರ್ತಕ್ಕಂಥವು ಇನ್ಯಾವ ನಿನ್ನ ಬೇಗ ಆದ್ರೆ ನಮ್ಮ ಶಾಲೆ ಮಕ್ಕಳಿಗೆ ಇನ್ನೂ ಅನುಕೂಲ ಆಗ್ತತೆ. ಈ ಮಕ್ಕಳಿಗೆ ಇನ್ನೂ ವಿದ್ಯಾಭ್ಯಾಸ ನಾವು ಇನ್ನೊಂದು ಏನೋ ಒಂದು ತರಬೇತಿ, ಒಂದು ಕಂಪ್ಯೂಟ್ರ್ ಆಗಲಿ, ಒಂದು ಯಾವುದೇ ಆಗಲಿ, ಇಂಥ ಒಂದು ಮಾಡೋಕೆ ಭಾಳ ಒಂದು ಅನುಕೂಲ ಆಗ್ತದೆ ಅಂತೇಳಿ ತಮ್ಮಲ್ಲಿ.
ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರೌಢಶಾಲೆ ಅರಳಿಗನೂರು. ಈಗ ನಮಗೆ ಹೈಸ್ಕೂಲ್ ಇಲ್ಲ, ನಾವು ಪ್ರೈಮರಿಯಲ್ಲೇ ಓದುತ್ತಿದ್ದೀವಿ. ಅವರಿಗೆ ಪ್ರೈಮರಿ 1, 2, 3 ಒಂದೇ ಕ್ಲಾಸಲ್ಲಿ ಕುಂದಿರ್ತಿದ್ದಾರೆ. ನಮ್ಮದು ಹೈಸ್ಕೂಲ್ ಬಿಲ್ಡಿಂಗ್ ಒಂದೇ ಬೇಗ ಮಾಡಿಕೊಡ್ಲಿ ಎಂದು ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ರಂಗದಾಗ ನಾವು ಮುಂದುವರಿಬೇಕಂದ್ರೆ ಟೀಚರ್ ಅದಕ್ಕೆ ಅಂತ ಒಬ್ರು ಬೇಕಲ್ವಾ? ಅದಕ್ಕೆ ಅದೊಂದು ಸೌಲಭ್ಯವನ್ನು ಒದಗಿಸ್ಬೇಕಂತ ಕೇಳ್ಕೊಳ್ತೇನೆ. ಗೌರಿ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಳಿಗನೂರು. ನಮ್ಮಲ್ಲಿ ಗಣಕಯಂತ್ರ ಕೊಠಡಿ ಇದೆ. ಅದು ಮಾತ್ರ ಹೆಸರಿಗೆ ಮಾತ್ರ ಅಷ್ಟೇ ಆಗಿದೆ. ನಮ್ಮಿಂದ ನಮಗೆ ಗಣಕಯಂತ್ರ ಎಷ್ಟು ಉಪಯೋಗ ಅನ್ನೋದು ನಿಮಗೆ ಗೊತ್ತಿದೆ. ಆದರೆ ಅದರಿಂದ ನಮ್ಗೆ ಏನು ಉಪಯೋಗ ಆಗ್ತಿಲ್ಲ. ಅದು ಕೊಠಡಿ ಅಂತೂ ಬೀಳ್ತಾನೇ ಇದೆ. ಇಷ್ಟು ವರ್ಷ ಆದ್ರೂ ಅದನ್ನ ನಿರ್ಮಾಣ ಮಾಡಿಕೊಡ್ತಾನೇ ಇಲ್ಲ.
Honnurappa Siruguppa, TV 24 news.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.